ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ಅದು ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳು. 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ, ಇದನ್ನು ಸ್ಕಿಪ್ ಮಾಡಬೇಡಿ. ಹಕ್ಕುಗಳ ವರ್ಗೀಕರಣ ಅಥವಾ ಹಕ್ಕುಗಳ ವಿಧಗಳು: ನೈತಿಕ ಹಕ್ಕುಗಳು, ಕಾನೂನುಬದ್ಧ ಹಕ್ಕುಗಳು, ಅದರಲ್ಲಿ ನಾಗರಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು, ಮೂಲಭೂತ ಹಕ್ಕುಗಳು. ಇದರಲ್ಲಿ ಕಾಣುವಂಥದ್ದು ಮುಖ್ಯವಾದ ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಅದರ ವಿವರಣೆಗಳನ್ನು ತಿಳ್ಕೊಳ್ಳುವ. ಮೊದಲಿಗೆ ಈಗಾಗಲೇ ನಾವು ಹಕ್ಕುಗಳ ಬಗ್ಗೆ ತಿಳ್ಕೊಂಡಿದ್ದೆ. ನಮ್ಮ ಹಕ್ಕುಗಳ ಬಗ್ಗೆ ನಾವು ಸರಿಯಾಗಿ ತಿಳ್ಕೊಳ್ಬೇಕು. ಅಂದರೆ ಪ್ರಜೆಗಳಿಗೆ ಹಕ್ಕುಗಳ ಬಗ್ಗೆ ತಿಳಿಯುವಂತಹ ಒಂದು ವಿಷಯವನ್ನು ಈ ರಾಜಕೀಯ ಇದರಲ್ಲಿ, ಅಂದರೆ ರಾಜ್ಯಶಾಸ್ತ್ರದಲ್ಲಿ ನಮಗೆ ಮುಖ್ಯವಾಗಿ ತಿಳಿಸ್ಕೊಡುವಂಥದ್ದನ್ನು ನಾವು ಕಾಣ್ಬೋದು. ಪ್ರಜಾಸತ್ತಾತ್ಮಕ ಸಮಾಜದಲ್ಲಿ ನಾಗರಿಕರು ವಿವಿಧ ಹಕ್ಕುಗಳನ್ನು ಅನುಭೋಗಿಸುತ್ತಾರೆ. ನಾಗರಿಕರು ಹೊಂದಿರುವ ಹಕ್ಕುಗಳನ್ನು ಎರಡು ವರ್ಗಗಳಾಗಿ ವರ್ಗೀಕರಿಸಲಾಗಿದೆ. ಯಾವುದೆಲ್ಲ ಅಂದರೆ, ಒಂದು ನೈತಿಕ ಹಕ್ಕು, ಮತ್ತೊಂದು ಕಾನೂನುಬದ್ಧ ಹಕ್ಕುಗಳೆಂದು ವರ್ಗೀಕರಣವನ್ನು ಮಾಡಲಾಗಿದೆ. ಕಾನೂನುಬದ್ಧ ಹಕ್ಕುಗಳನ್ನು ನಾಗರಿಕ ಹಕ್ಕುಗಳು ಮತ್ತು ರಾಜಕೀಯ ಹಕ್ಕುಗಳೆಂದು ಮತ್ತೆ ವರ್ಗೀಕರಿಸಲಾಗಿದೆ. ಇದಲ್ಲದೆ ನಾಗರಿಕರು ಕೆಲವು ಮೂಲಭೂತ ಹಕ್ಕುಗಳನ್ನು ಕೂಡ ಹೊಂದಿದ್ದಾರೆ. ಮೂಲಭೂತ ಹಕ್ಕುಗಳು ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳ ಮಿಶ್ರಣ ಕೂಡ ಆಗಿರುವಂಥದ್ದು. ಈ ಎಲ್ಲ ಹಕ್ಕುಗಳು ಮಾನವನ ವ್ಯಕ್ತಿತ್ವದ ಬೆಳವಣಿಗೆಗೆ ಅತ್ಯವಶ್ಯಕವಾಗಿರುವಂಥದ್ದು. ಇದರಲ್ಲಿ ನಾವು ಸಂಪೂರ್ಣವಾಗಿ ಹಕ್ಕುಗಳ ವರ್ಗೀಕರಣವನ್ನು ಕಾಣ್ಬೋದು. ನೋಡಿ, ಈ ರೀತಿಯಾಗಿ ನೈತಿಕ ಹಕ್ಕು ಮತ್ತು ಕಾನೂನು ಹಕ್ಕುಗಳು. ನೈತಿಕ ಹಕ್ಕುಗಳಲ್ಲಿ ಮೂಲಭೂತ ಹಕ್ಕುಗಳನ್ನು ಕಾಣ್ಬೋದು. ಕಾನೂನು ಹಕ್ಕುಗಳಲ್ಲಿ ನಾಗರಿಕರ ಹಕ್ಕು ಮತ್ತು ರಾಜಕೀಯ ಹಕ್ಕುಗಳನ್ನು ಕಾಣ್ಬೋದು. ಇದು ಸಂಪೂರ್ಣವಾಗಿ 15 ಅಂಕಕ್ಕೆ ಬಂದಾಗ ಎಲ್ಲವನ್ನು ಕೂಡ ನಾವು ವಿವರಿಸ್ತಾ ಹೋಗಬೇಕಾಗ್ತದೆ. 10 ಅಂಕಕ್ಕೆ ಬಂದಾಗ ಸ್ವಲ್ಪ ಕಡಿಮೆ ವಿವರಣೆಯನ್ನು ಕೊಡಿ. ಹಾಗೆ 5 ಅಂಕಕ್ಕೆ ಬಂದಾಗ 1ರಿಂದ 1.5 ಪುಟದಷ್ಟು ವಿವರಣೆಯನ್ನು ಕೊಡಿ. ಆದರೆ ಯಾವುದೇ ಅಂಕಕ್ಕೆ ಬಂದಾಗ ನೀವು ಈ ಒಂದು ಚಿತ್ರವನ್ನು ಮಾಡಿ ಈ ರೀತಿಯಾಗಿ ಅದನ್ನು ಬರ್ಕೊಳ್ಳಿ ಸ್ನೇಹಿತರೆ. ಹಕ್ಕುಗಳನ್ನು ಸ್ಥೂಲವಾಗಿ ಎರಡು ಭಾಗವಾಗಿ ವಿಂಗಡಿಸುವಂಥದ್ದು ನೈತಿಕ ಹಕ್ಕು ಮತ್ತು ಕಾನೂನುಬದ್ಧ ಹಕ್ಕುಗಳು. ನೈತಿಕ ಹಕ್ಕುಗಳು ಸಮಾಜದ ನೀತಿ ಅಥವಾ ನೈತಿಕ ನಿಯಮಗಳನ್ನು ಆಧರಿಸುವ ಹಕ್ಕುಗಳು. ಇವು ನೈತಿಕ ಹಕ್ಕುಗಳಾಗಿದೆ. ಈ ಹಕ್ಕುಗಳಿಗೆ ಸಾರ್ವಜನಿಕ ಅಭಿಪ್ರಾಯದ ತಳಹದಿ ಇರ್ತದೆ. ಈ ಹಕ್ಕುಗಳಿಗೆ ನ್ಯಾಯಾಂಗದ ಅಥವಾ ಕಾನೂನಿನ ಬೆಂಬಲ ಇರುವುದಿಲ್ಲ. ಇವುಗಳನ್ನು ನ್ಯಾಯಾಲಯಗಳಿಂದ ಜಾರಿಗೊಳಿಸುವಂತಿಲ್ಲ. ರೂಢಿ, ಪದ್ಧತಿ, ಸಂಪ್ರದಾಯಗಳೇ ನೈತಿಕ ಹಕ್ಕುಗಳಿಗೆ ಆಧಾರಗಳಾಗಿರುವಂಥದ್ದು.
ಇವುಗಳ ಉಲ್ಲಂಘನೆಗೆ ನ್ಯಾಯಾಲಯದಿಂದ ಪರಿಹಾರ ಸಿಗುವುದಿಲ್ಲ. ಇದರ ದಂಡನಾ ಶಕ್ತಿ ಎಂದರೆ ಸಮಾಜದ ಬಹಿಷ್ಕಾರ, ವಾಗ್ದಂಡನೆ ಮೊದಲಾದವು. ಈಗ ನೈತಿಕ ಹಕ್ಕಿಗೆ ಯಾವುದೇ ರೀತಿಯ ನ್ಯಾಯಾಲಯಗಳಿಂದ ಏನೂ ಕೂಡ ಜಾರಿಗೊಳಿಸುವಂತಿಲ್ಲ ಅಂತ ಹೇಳ್ತಾ ಇದ್ದಾರೆ. ನ್ಯಾಯಾಲಯದಿಂದ ಯಾವುದೇ ರೀತಿಯ ಬೆಂಬಲ, ಕಾನೂನಿನ ಬೆಂಬಲ ಕೂಡ ನೈತಿಕ ಹಕ್ಕಿಗೆ ಇರುವುದಿಲ್ಲ. ಈಗ ಉದಾಹರಣೆಗೆ, ವೃದ್ಧಾಪ್ಯದಲ್ಲಿ ತಮ್ಮ ಮಕ್ಕಳಿಂದ ಆಸರೆ ಪಡೆಯುವುದು ತಂದೆ ತಾಯಿಗಳ ನೈತಿಕ ಹಕ್ಕು. ಆದರೆ ಅವರನ್ನು ಅಲಕ್ಷಿಸಿದರೆ ಕಾನೂನಿನ ಪರಿಹಾರ ದೊರಕದು ಎನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗ್ತದೆ. ಕಾನೂನುಬದ್ಧ ಹಕ್ಕುಗಳು. ಕಾನೂನುಬದ್ಧ ಹಕ್ಕುಗಳಂದ್ರೇನು? ಕಾನೂನುಬದ್ಧ ಹಕ್ಕುಗಳು ಶಾಸನಬದ್ಧ ಹಕ್ಕು ರಾಜ್ಯದ ಮನ್ನಣೆ ಪಡೆದು ಜಾರಿಗೆ ಬರುವಂಥದ್ದು. ಶಾಸನಬದ್ಧ ಹಕ್ಕುಗಳನ್ನು ಉಲ್ಲಂಘಿಸಿದವರನ್ನು ರಾಜ್ಯವೇ ಶಿಕ್ಷಿಸುತ್ತದೆ. ಅವುಗಳ ಉಲ್ಲಂಘನೆಯಾದಾಗ ನ್ಯಾಯಾಲಯದಲ್ಲಿ ಕಾನೂನು ಕ್ರಮ ಕೈಗೊಂಡು ಪರಿಹಾರ ಪಡೆಯಬಹುದು. ಕಾನೂನುಬದ್ಧ ಹಕ್ಕುಗಳನ್ನು ನಾಗರಿಕ, ಆರ್ಥಿಕ ಮತ್ತು ರಾಜಕೀಯ ಹಕ್ಕುಗಳೆಂದು ವರ್ಗೀಕರಿಸಲಾಗಿದೆ. ಅದರಲ್ಲಿ ನಾಗರಿಕ ಹಕ್ಕುಗಳು. ನಾಗರಿಕ ಹಕ್ಕುಗಳಲ್ಲಿ ಮುಖ್ಯವಾಗಿ ಜೀವಿಸುವ ಹಕ್ಕು. ಇದನ್ನೆಲ್ಲ ನೀವು ಜನರಲ್ ಆಗಿ ಅದರ ವಿವರಣೆಯನ್ನು ಬರಿತಾ ಹೋಗ್ಬೋದು. ನಮ್ಮ ಸುತ್ತಮುತ್ತಲು ನಮ್ಮ ಜೀವನದಲ್ಲಿ ಆಗು ಹೋಗುಗಳ ವಿವರಣೆಗಳನ್ನು ಬರಿತಾ ಹೋಗುವಂಥದ್ದು ಜೀವಿಸುವ ಹಕ್ಕು, ಕೌಟುಂಬಿಕ ಹಕ್ಕು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಸಭೆ ಸಂಘ ಸ್ವಾತಂತ್ರ್ಯ, ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಆಸ್ತಿಯ ಹಕ್ಕು, ಉದ್ಯೋಗದ ಹಕ್ಕು, ಇದೆಲ್ಲ ಕೂಡ ನಮ್ಮ ಹಕ್ಕುಗಳು, ಅಂದರೆ ನಾಗರಿಕರ ಹಕ್ಕುಗಳಲ್ಲಿ ಬರುವಂಥದ್ದು. ಅಂದರೆ ಮಾನವನ ಒಂದು ಪ್ರತಿಯೊಂದು ವಿಕಾಸಕ್ಕೆ, ಅವನ ಜೀವನಕ್ಕೆ, ಎಲ್ಲದಕ್ಕೂ ಕೂಡ ಇದು ಅವಶ್ಯಕವಾಗಿರುವಂಥದ್ದು. ವ್ಯಕ್ತಿಗಳ ಸಾಮಾಜಿಕ ಜೀವನದ ವಿಕಾಸಕ್ಕೆ ಅಗತ್ಯವಾಗಿರುವುದರಿಂದ ಅವುಗಳನ್ನೇನು ಹೇಳ್ತೇವೆ ನಾವು? ನಾಗರಿಕ ಹಕ್ಕುಗಳು ಅಂತ ಹೇಳುವಂಥದ್ದು. ಅಂದರೆ ನಮಗೆ ಪ್ರತಿಯೊಬ್ಬರಿಗೂ ಕೂಡ ಜೀವಿಸುವ ಹಕ್ಕು ಇರುವಂಥದ್ದು, ನಾವು ಕೌಟುಂಬಿಕ ಒಂದು ಹಕ್ಕಿರುವಂಥದ್ದು, ಧಾರ್ಮಿಕ ಹಕ್ಕು, ಶೈಕ್ಷಣಿಕ ಶಿಕ್ಷಣವನ್ನು ಕಲಿಯುವಂಥ ಹಕ್ಕು ಪ್ರತಿಯೊಬ್ಬರಿಗೂ ಇರುವಂಥದ್ದು, ಮಾತನಾಡುವಂಥ ಹಕ್ಕು ಇರುವಂಥದ್ದು, ಒಂದು ಸಭೆಯನ್ನು ಸೇರುವಂಥ ಹಕ್ಕು, ಸಮಾನತೆ ಹಕ್ಕು, ಇದೆಲ್ಲ ಕೂಡ ನಾಗರಿಕ ಹಕ್ಕಿನಲ್ಲಿ ಬರುವಂಥದ್ದು. ಇನ್ನು ರಾಜಕೀಯ ಹಕ್ಕುಗಳು. ರಾಜಕೀಯ ಹಕ್ಕುಗಳು ನಮಗೇನೆಲ್ಲ ಇದೆ? ರಾಜ್ಯದ ಆಡಳಿತ ಹಾಗೂ ಶಾಸನ ರಚನೆಯಲ್ಲಿ ಪಾಲ್ಗೊಳ್ಳಲು ಪ್ರಜೆಗಳಿಗೆ, ಅಂದರೆ ನಾವುಗಳಿಗೆ ರಾಜಕೀಯದಲ್ಲಿ ನಮಗೆಲ್ಲ ಏನು ರಾಜಕೀಯದಲ್ಲಿ ಭಾಗವಹಿಸುವಂಥ ಹಕ್ಕು ಇದೆ. ಯಾರು ಬೇಕಾದರೂ ಕೂಡ ಭಾಗವಹಿಸ್ಬೋದು, ಅವಕಾಶ ನೀಡುವ ಹಕ್ಕು ಇದೆಯಲ್ಲ. ನಾವೆಲ್ಲರೂ ಕೂಡ ಪ್ರಜೆಗಳಿಗೆ ರಾಜಕೀಯದಲ್ಲಿ ಪಾಲ್ಗೊಳ್ಳುವಂತಹ ಅವಕಾಶ ನೀಡುವ ಹಕ್ಕುಗಳೇ ರಾಜಕೀಯ ಹಕ್ಕುಗಳಾಗಿವೆ. ನಿರ್ದಿಷ್ಟಪಡಿಸಿದ ಅರ್ಹತೆ ಹೊಂದಿರುವ ಎಲ್ಲ ನಾಗರಿಕರಿಗೆ ಈ ಹಕ್ಕುಗಳು ಸಮಾನವಾಗಿ ದೊರಕುತ್ತದೆ. ರಾಜಕೀಯ ಹಕ್ಕುಗಳಿಂದಾಗಿಯೇ ಪ್ರಜೆಗಳು ಸರಕಾರದ ನೀತಿ ಧೋರಣೆಗಳ ಮೇಲೆ ತಮ್ಮ ಪ್ರಭಾವ ಬೀರಲು ಸಾಧ್ಯವಾಗ್ತದೆ.
ರಾಜಕೀಯ ಹಕ್ಕುಗಳಲ್ಲಿ ಬರುವಂತಹ ವಿಷಯ ಮತದಾನದ ಹಕ್ಕು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು, ಸಾರ್ವಜನಿಕ ಹುದ್ದೆಗಳನ್ನು ಹೊಂದುವ ಹಕ್ಕು, ದೂರು ಸಲ್ಲಿಸುವ ಹಕ್ಕು. ಇದೆಲ್ಲ ನಮಗಿರುವಂಥ ಹಕ್ಕುಗಳು. ನಾವು ಮತದಾನ ಮಾಡ್ಬೋದು. ಪ್ರತಿಯೊಬ್ಬರು ಕೂಡ 18 ವರ್ಷ ತುಂಬಿದಂತಹ ಪ್ರತಿಯೊಬ್ಬರು ಕೂಡ ಮತದಾನವನ್ನು ಮಾಡುವಂತಹ ಹಕ್ಕು ಇದೆ. ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು ಇದೆ, ಸಾರ್ವಜನಿಕ ಹುದ್ದೆಗಳನ್ನು ಹೊಂದುವ ಹಕ್ಕು, ದೂರು ಸಲ್ಲಿಸುವ ಹಕ್ಕು, ಇದೆಲ್ಲ ಕೂಡ ಅದರಲ್ಲಿ ಬರ್ತದೆ. ಸರ್ಕಾರವನ್ನು ಟೀಕಿಸುವ ಹಕ್ಕು ಇದೆ, ಪ್ರತಿಭಟಿಸುವ ಹಕ್ಕು, ಪ್ರತಿಭಟನೆ ಮಾಡುವಂಥ ಹಕ್ಕು ಕೂಡ ಅದರಲ್ಲಿ ಬರ್ತದೆ. ಮೂಲಭೂತ ಹಕ್ಕುಗಳು, ನಮಗಿರುವಂತಹ ಮೂಲಭೂತ ಹಕ್ಕುಗಳು ಯಾವುದು? ಮೂಲಭೂತ ಹಕ್ಕುಗಳು ಬರುವಂಥದ್ದು ನೈತಿಕತೆಯ ಹಕ್ಕಿನಲ್ಲಿ ಬರುವಂಥದ್ದು ಮೂಲಭೂತ ಹಕ್ಕುಗಳು. ಈ ಮೂಲಭೂತ ಹಕ್ಕುಗಳು ಯಾವುದು? ಮೂಲಭೂತ ಹಕ್ಕುಗಳು ನಾವು ಈಗಾಗಲೇ ಕಲ್ತಿರ್ತೇವೆ. ಮೂಲಭೂತ ಹಕ್ಕುಗಳನ್ನು ಹಲವು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ 10 ಅಂಕಕ್ಕೆ ಕೇಳಿರ್ತಾರೆ. ಮೂಲಭೂತ ಹಕ್ಕುಗಳನ್ನು ವಿವರಿಸಿ ಅಂತ ಕೇಳ್ತಾರೆ. 5 ಅಂಕಕ್ಕೂ ಕೂಡ ಪ್ರತ್ಯೇಕವಾಗಿ ಅದನ್ನು ಕೇಳುವಂಥದ್ದು. ಅದರಿಂದ ಅದನ್ನು ನೀವು ಸರಿಯಾಗಿ ಕಲ್ತ್ಕೊಳ್ಬೇಕು. ಅದರೊಳಗಿರುವಂತಹ ಪಾಯಿಂಟ್ಸ್ಗಳನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಮೂಲಭೂತ ಹಕ್ಕುಗಳು ಯಾವುದೆಲ್ಲ? ಸಮಾನತೆಯ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆಯ ವಿರುದ್ಧದ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಇವಿಷ್ಟು ನಮ್ಮ ಮೂಲಭೂತ ಹಕ್ಕುಗಳು. ಇವುಗಳನ್ನು ಸರಿಯಾಗಿ ಕಲ್ತ್ಕೊಳ್ಳಿ. ಅದರೊಳಗೆ ಯಾವ ವಿಚಾರಗಳು ಬರ್ತದೆ ಎನ್ನುವಂಥದ್ದನ್ನು ಓದ್ಕೊಳ್ಳಿ. ಇದೆಲ್ಲ ಕೂಡ ನಮ್ಮ ಜೀವನದಲ್ಲಿ ಆಗುವಂಥದ್ದು, ನಮ್ಮ ಸುತ್ತಮುತ್ತಲು ನಡೆಯುವಂಥ ವಿಚಾರಗಳಾದ್ರಿಂದ ಅದರ ವಿವರಣೆಗಳನ್ನು ನೀವೇ ಬರಿತಾ ಹೋಗ್ಬೋದು. ಒಮ್ಮೆ ಹೇಗೆ ಬರೆಯುವಂಥದ್ದು, ಏನಿದೆ ವಿಷಯ ಎನ್ನುವಂಥದ್ದನ್ನು ಅದರೊಳಗೆ ಓದ್ಕೊಂಡು ತಿಳ್ಕೊಳ್ಳಿ ಸ್ನೇಹಿತರೆ. ಆ ಪಾಯಿಂಟ್ಸ್ಗಳನ್ನು ಮಾತ್ರ ಸರಿಯಾಗಿ ಕಲ್ತ್ಕೊಳ್ಳಿ. ಇವಿಷ್ಟು ನಮ್ಮ ಹಕ್ಕುಗಳ ವರ್ಗೀಕರಣ ಮತ್ತು ಅಥವಾ ಹಕ್ಕುಗಳ ವಿವಿಧ ಬಗೆಗಳು ಅಂತ ಕೇಳಿದಾಗ ನಾವು ಸಂಪೂರ್ಣವಾಗಿ ಇದನ್ನು ಬರಿಬೇಕಾಗ್ತದೆ. 15 ಅಂಕಕ್ಕೆ ಬಂದಾಗ 4ರಿಂದ 5 ಪುಟದಷ್ಟು ಬರೀಲಿಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಯಾಕಂದರೆ ಅದರಲ್ಲಿ ಅಷ್ಟೊಂದು ಪಾಯಿಂಟ್ಸ್ಗಳಿದೆ. ಆ ಪಾಯಿಂಟ್ಸ್ಗಳನ್ನೆಲ್ಲ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ, ಅಥವಾ ಅದನ್ನು ಈ ರೀತಿಯಾಗಿ ಗುರುತನ್ನು ಹಾಕ್ಕೊಂಡು ಪುಸ್ತಕದಲ್ಲೇ ನೀವು ಓದ್ತೀರಿ ಅಂತಾದರೆ ಅದೇ ರೀತಿಯಲ್ಲಿ ಓದ್ಕೊಂಡು ಹೋಗಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಮುಖ್ಯವಾಗಿರುವಂತಹ ವಿಷಯಗಳನ್ನು ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.